ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕರ್ಣ ತನ್ನ ತಂದೆ ಜೊತೆ ಮಾತಾಡದೆ ಇದ್ರೂ ಕೂಡ ತನ್ನ ತಂದೆಗೆ ಅವಮಾನ ಆಗುವುದನ್ನು ತಪ್ಪಿಸ್ತಾನೆ. ತನ್ನ ತಂದೆಗೆ ಎಲ್ಲಿ ಎಷ್ಟು ಮರ್ಯಾದೆ ಸಿಗಬೇಕೋ ಎಲ್ಲವನ್ನ ಕೂಡ ಕೊಡೋ ಪ್ರಯತ್ನಕ್ಕೆ ಮುಂದಾಗ್ತಾನೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವಿನಯ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಎಂಟ್ರಿ ಕೊಡ್ತಾರೆ. ವ್ಯಕ್ತಿ ಎಂಟ್ರಿ ಕೊಟ್ಟಿದ್ದೆ ಇಡೀ ಮನೆ ಮನೆ ನೆಮ್ಮದಿ ಶಾಂತಿನೇ ಅಲ್ಲೋಲ ಕಲ್ಲೋಲವಾಗಿಬಿಡುತ್ತೆ. Because ಆ ವಿನಯ್ ಆ ಒಂದು ಕಂಪ್ನಿಯ ಪಾರ್ಟ್ನರ್ ಅವರ ಮಗ ಆಗಿರ್ತಾನೆ. ಬಂದಿದ್ದೆ, ನೀವು ಬೋರ್ಡ್ ಆಫ್ ಡೈರೆಕ್ಟರ್ಸ್ ಜಾಗದಿಂದ ಕೆಳಗಡೆ ಇಳಿಬೇಕು, ರಿಟೈರ್ಮೆಂಟ್ ತಗೊಳ್ಳಿ, ನಿಮಗೆ ಯೋಗ್ಯತೆ ಇಲ್ಲ, ಅದನ್ನು ಮುಂದೆ ನಾನು ನಡೆಸ್ತೀನಿ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ತುಂಬಾ ಡಿಸ್ಟರ್ಬ್ ಆಗ್ತಾರೆ ಇಲ್ಲಿ ರಾಜೇಂದ್ರ ಅವ್ರು ಕೂಡ. ಜೊತೆಗೆ ಅವ್ರ ಮನೆಯವ್ರ ಮುಂದೆನೇ ಅವ್ರಿಗೆ ಅವಮಾನ ಆಗತ್ತೆ, ಅಂತಿಂತ ಅವಮಾನ ಆಗತ್ತೆ. ಈ ಕಡೆ ಕರ್ಣ ಇದ್ದಿದ್ರೆ ಏನು ಮಾಡ್ತಿದ್ದ ಗೊತ್ತಾ ಅಂತ ಹೇಳ್ತಿದ್ರೆ, ಏನು ಕರ್ಣನ, ಯಾವ ಕರ್ಣ, ಅವನ ಅಪ್ಪನ ಜೊತೆನೇ ಮಾತಾಡೋದಿಲ್ಲ, ಅವನೇನು ಮಾಡ್ಕೋತಾನೆ, ಜೊತೆಗೆ ಇವ್ರಿಗೇನು ಯೋಗ್ಯತೆ ಇದೆ, ಮನೆನೇ ನಿಭಾಯಿಸೋಕ್ಕಾಗಲ್ಲ, ಒಂದು ಹೆಂಡತಿ ವಿಷಯದಲ್ಲಿ ಹುಚ್ಚುನ್ ಥರ ಬೀದಿ ಬೀದಿ ತಿರುಗ್ತಿದ್ದಾರೆ, ನೀವು ಕಂಪ್ನಿ ವಿಚಾರ ಮಾಡ್ತಾರ ಅಂತ ಹೇಳಿ ನಿಮಗೆ ಮರ್ಯಾದೆ ಹೋಗಬಾರ್ದು ಅಲ್ಲಿ ಮೀಟಿಂಗಲ್ಲಿ ಅಂತ ಇಲ್ಲಿಗೆ ಬಂದು ಹೇಳ್ತಾ ಇದ್ದೀನಿ. ಮೊದಲು ನಿಮ್ಮ ಜಾಗನ ಅರ್ಥ ಮಾಡ್ಕೊಂಡಿದ್ದೆ, ಕೆಳಗಿಳಿದು ಬಿಡಿ, ರಿಟೈರ್ಮೆಂಟ್ ತಗೊಳ್ಳಿ, ಅದು ಬೇಕು ಇರೋಕ್ಕಾಗಲ್ಲ ಅಂದರೆ ಬನ್ನಿ, ಕಂಪ್ನಿಲಿ ಖಾಲಿ ಇದೆ ಸೆಕ್ಯೂರಿಟಿ ಗಾರ್ಡ್ಗೆ, ನಾನು ರೆಫರ್ ಮಾಡ್ತೀನಿ, ನಾನು ರೆಕಮೆಂಡ್ ಮಾಡ್ತೀನಿ ಅಂತ ತುಂಬ ಹಗುರವಾಗಿ ಮಾತಾಡ್ತಾರೆ. ಈ ಮಾತುಗಳು ಮನೆಯವ್ರ ಮನ್ಸಿಗೆ ನೋವಾಗುತ್ತೆ. ಸಾಹಿತ್ಯ ಫೋನ್ ಮಾಡಿ ಕರ್ಣಂಗೆ ತಿಳಿಸಿದಾಗ ಕರ್ಣ ಮನೆಗೆ ಬಂದಿದ್ದೆ, ಈ ಕಡೆ ಚೋಕ್ ಕೊಟ್ಟಿದ್ದೆ, ಈ ಕಡೆ ರೆಸಿಗ್ನೇಷನ್ ಕೊಡೋದಕ್ಕೆ ರೆಡಿಯಾಗಿ ಅಂತ ಹೇಳ್ತಾನೆ ಕರ್ಣ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನಪ್ಪ ಇದು ಅಂತ. ಆ ಕಡೆ ಸಾಹಿತ್ಯ ಮನೆಯಲ್ಲಿ ಪಾಪ ಸಾಹಿತ್ಯ ಏನು ತಪ್ಪು ಮಾಡದೇ ಇದ್ರು ಕೂಡ ಅಲ್ಲಿ ಸಾಹಿತ್ಯ ಚಿಕ್ಕಪ್ಪ ತನ್ನ ಮಗಳನ್ನ ತಪ್ಪು ತಿಳ್ಕೊಂಡಿದ್ದೆ. ನಳಿನವ್ರ ಮಾತನ್ನ ಕೇಳಿಕೊಂಡು ತನ್ನ ಮಗಳು ತನ್ನ ಹಗುರವಾಗಿ ಕಾಣ್ತಿದ್ದಾಳೆ, ನನಗೆ ಬೆಲೆ ಕೊಡ್ತಿಲ್ಲ ಅಂತ ಅನ್ಕೊಂಡಿದ್ದೆ, ತುಂಬಾನೇ ನೊಂದ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಈ ಕಡೆ ಸಾಹಿತ್ಯ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ, ತುಂಬ ನಿಷ್ಠುರವಾಗಿ ಮಾತನಾಡ್ತಾರೆ. ಜೊತೆಗೆ ಕುಡಿಯೋಕೆ ಶುರು ಮಾಡ್ಕೊಂಡಿದ್ದಾರೆ. ಮೊದಲು ಕುಡಿತಾ ಇದ್ರು, ಈಗ ಅತಿ ಆಗ್ತದೆ, ಬುಕ್ಕಿ ಆಡ್ತಿದ್ದಾರೆ, ಕಾರ್ಡ್ಸ್ ಆಡಿ ದುಡ್ಡನ್ನು ಲಾಸ್ ಮಾಡ್ಕೋತಿದ್ದಾರೆ. ಮೊದಲೇ ಸಾಲ ಇದೆ, ಮಗದೊಮ್ಮೆ ಸಾಲ ಮಾಡ್ತಿದ್ದಾರೆ. ಈ ರೀತಿ ಸಾಕಷ್ಟು ರೀತಿಯಲ್ಲಿ ಅವರ ಜೀವನವನ್ನೇ ಹಾಳು ಮಾಡ್ಕೋತಿದ್ದಾರೆ. ಈ ಕಡೆ ಹೆಂಡತಿ ಅಂತೂ ಫುಲ್ ಖುಷಿ ಆಗ್ತಿದ್ದಾರೆ, ತನ್ನ ಗಂಡ ಏನು ಮಾಡ್ತಿದ್ದಾನೆ ಅನ್ನೋದು ಗೊತ್ತಿಲ್ಲ. ಈ ಕಡೆ ಸಾಹಿತ್ಯ ಕಂಡ್ರಾಗೋದಿಲ್ವಲ್ಲ, ಅದೇ ಅವ್ರಿಗೆ ಫುಲ್ ಖುಷಿ ಆಗ್ಬಿಡ್ದ. ಈ ಕಡೆ ಸಾಹಿತ್ಯ ಆಫೀಸ್ಗೆ ಹೋಗಬೇಕು, ಆಫೀಸಿಗೆ ಬರ್ತಾಳೆ. ಅದಕ್ಕೂ ಮುನ್ನ ಕರ್ಣ ಇಡೀ ಫ್ಯಾಮಿಲಿಗೆ, ರಾಜೇಂದ್ರ ಅವರು ಸಮೇತ ಇಡೀ ಕುಟುಂಬವನ್ನು ಆಫೀಸ್ಗೆ ಕರ್ಕೊಂಡು ಬಾ ಅಂತ ಬರೋದಕ್ಕೆ ಹೇಳಿ ಅವರು ಮೊದಲೇ ಮನೆಯಿಂದ ಹೋಗ್ತಾರೆ. ಈ ಕಡೆ ಇಡೀ ಕುಟುಂಬ ಆಫೀಸಿಗೆ ಬಂದಿದೆ. ಆಲ್ರೆಡಿ ಅಲ್ಲಿ ಬೋರ್ಡ್ ಮೀಟಿಂಗ್ ರೆಡಿ ಆಗಿದೆ, ಬೋರ್ಡ್ ಮೆಂಬರ್ಸ್ ಎಲ್ಲರೂ ಕೂಡ ಬಂದಿದ್ದಾರೆ. ಅಲ್ಲಿ ವಿನಯ್ ಆಲ್ರೆಡಿ ಆ ಒಂದು ಬೋರ್ಡ್ ಆಫ್ ಡೈರೆಕ್ಟರ್ ಜಾಗದಲ್ಲಿ ಕುತ್ಕೊಂಡಿದ್ದಾನೆ. ರಾಜೇಂದ್ರ ಪ್ರಸಾದ್ ಅವರು ಬರ್ತಿದ್ದಾಗ ಈ ಕಡೆ ಅವ್ರಿಗೆ ತುಂಬಾನೇ ಅವಮಾನ ಮಾಡ್ತಿದ್ದಾನೆ. ನೋಡಿ, ರೆಸಿಗ್ನೇಷನ್ ಕೊಟ್ಟು ಹೋಗ್ತಾರಿ ಅಂತ ಹೇಳ್ತಿದ್ದಾರೆ. ಏನಿದು, ಇಡೀ ಕುಟುಂಬನ ಕರ್ಕೊಂಡು ಬಂದಿದ್ರ ನಿಮ್ಮ ರೆಸಿಗ್ನೇಷನ್ ಮೆಮೊರೇಬಲ್ಗ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಸಾಹಿತ್ಯನ ನೋಡಿದೆ, ನೀವೇನು ಯೋಚನೆ ಮಾಡಬೇಕಾಗಿಲ್ಲ, ಇವ್ರು ಕೆಳಗೆ ಇಳಿದ್ರು ಅಂತ, ನಿಮಗೆ ಜಾಬ್ ಇದೆ, ಏನು ಯೋಚನೆ ಮಾಡಬೇಡಿ, ನನ್ನ ಅಸಿಸ್ಟೆಂಟ್ ಆಗಿ ಅಂತ ಹೇಳಿ ವಿನಯ್ ಮಾತನಾಡ್ತಿದ್ದಾರೆ. ಜೊತೆಗೆ ಎಲ್ಲಿ ನಿಮ್ಮ ಮಗ ಕರ್ಣ, ಹೋ ಅಪ್ಪಂಗೆ ರೆಸಿಗ್ನೇಷನ್ ಕೊಡ್ತಿದ್ದಾರೆ, ಕೆಳಗಡೆ ಇಳಿತಿದ್ದಾರೆ ಅಂತ ಸಂಭ್ರಮಿಸ್ತಿದ್ದಾನೆ ಅನ್ಸುತ್ತೆ, ಅದಕ್ಕೆ ಹೋಗಿ ಪಾರ್ಟಿ ಮಾಡ್ತಿದ್ದಾನೆ ಅಂತ ಹೇಳ್ತಿದ್ರೆ ನಮ್ಮ ಕರ್ಣ ಬರ್ತಾನೆ, ನೋಡ್ತಾರೆ ಏನು ಮಾಡ್ತಾನೆ ಅಂತ. ನಾವಿಲ್ಲಿಗೆ ಬಂದಿರೋದು ಅವನು ಕರ್ದ ಅನ್ನೋ ಕಾರಣಕ್ಕೆ, ಅವನೇ ಹೇಳಿದ್ದು ಎಲ್ರೂ ಕೂಡ ಆಫೀಸ್ಗೆ ಹೋಗಿ ಅಂತ, ಅದಕ್ಕೆ ನಾವು ಬಂದಿರೋದು ಅಂತ ಇಲ್ಲಿ ವನಜೂರ್ ಗಂಡವ್ರು ಹೇಳ್ತಿದ್ದಾಗೆ, ಹೌದಾ ಅವನಿಲ್ಲಿ ಬರ್ತಾನೆ, ಅಪ್ಪ ಕೆಳಗಿಳಿತಿದ್ದಾರೆ ಅಂತ ಸಂಭ್ರಮಿಸ್ಕೊಂಡು ಪಾರ್ಟಿ ಮಾಡ್ಕೊಂಡು ಕುಡ್ಕೊಂಡಿರ್ತಾನೆ, ಎಲ್ಲಿ ಬರೋದಕ್ಕೆ ಸಾಧ್ಯ, ಎಲ್ಲಿದ್ದಾನೆ ಅವನು, ಹಿಂದಿದ್ದಾನ ಮುಂದಿದ್ದಾನ ಅಂತ ಹೇಳ್ತಿದ್ದಾಗೆ ಫೈನಲಿ ಕರ್ಣ ಅಬ್ಬರಿಸೋದ್ರ ಜೊತೆಗೆ ಭರಾಟೆಗೆ ಎಂಟ್ರಿ ಕೊಟ್ಟೇ ಬಿಡ್ತಾರೆ. ಈ ಕಡೆ ಮಾತಾಡು ಮಾತಾಡು, ಎಷ್ಟು ಮಾತಾಡ್ತೀಯ, ಅಣ್ಣ ಬರೋ ತನಕ, ಆಮೇಲೆ ಅಣ್ಣ ಬಂದ್ಮೇಲೆ ನಿನ್ನ ನಾಲ್ಗೆ ಕೂಡ ಅಲಗಾಡೋದಿಲ್ಲ ಅಂತ ಭರತ್ ಹೇಳ್ತಿದ್ದಾಗೆ ಅಣ್ಣ ಎಂಟ್ರಿ ಕೊಡ್ತಾರೆ. ಈ ಕಡೆ ಏನು ಮಾತಾಡ್ತಿದ್ಯಾ ನಿನ್ ಸಾಕು ಮಾತನ್ನ ನಿಲ್ಸು, ಯಾವ ಅಣ್ಣ ಅಂತ ಎಲ್ಲಿದ್ದಾನ ಅವನು, ಬಾರೋಕೆ ತಾಕತ್ತಿಲ್ಲ ಅವನಿಗೆ, ಹೆದರ್ಕೊಂಡು ಆಲ್ರೆಡಿ ಒಪ್ಕೊಂಡು ಮೂಲೆ ಗುಂಪಾಗಿದ್ದಾನೆ ಅಂತಿದ್ದಾಗೆ ಯಾರು ಹೇಳಿದ್ದು, ಆಲ್ರೆಡಿ ಬಿರುಗಾಳಿ ಬಂದಾಯ್ತು, ಇನ್ನೇನೇ ಇದ್ರು ನಿನಗೆ ಬೀಸೋದೊಂದೇ ಬಾಕಿ ಅಂತ ಹೇಳ್ತಿದ್ದಾಗ ಈ ಕಡೆ ಕರ್ಣ ನೋಡಿದ್ದೆ ವಿನಯ್ ಒಂದು ಕ್ಷಣಕ್ಕೆ ಬೆದ್ರು ಹೋಗ್ತಾರೆ ಅಂತಾನೆ ಹೇಳ್ಬೋದು. ತದನಂತರ ಈ ಕಡೆ ಕರ್ಣ ವಿನಯ್ ಕೂತಿರೋ ಜಾಗದಲ್ಲಿ ತಾನು ಅಬ್ಬರ್ಸ್ಕೊಂಡು ಕೂತ್ಕೊಂಡಿದ್ದೆ ವಿನಯ್ನ ನಿಲ್ಲಿಸಿ ಇಡೀ ಬೋರ್ಡ್ ಮೆಂಬರ್ಸ್ ಜೊತೆ ಮಾತಾಡೋಕೆ ಶುರು ಮಾಡ್ಕೋತಾರೆ. ಏನ್ರಿ ನಿಮ್ಮ ಮನೆ ಕಷ್ಟ ಇದ್ದಾಗ ನಿಮ್ಮ ಸಾಲ ತೀರಿಸಿ ನಿಮ್ಮ ಮನೆಯೆಲ್ಲ ಕಟ್ಟಿಸ್ಕೊಟ್ರು, ಮರ್ತು ಹೋಗ್ಬಿಟ್ರ? ಇವತ್ತಿಗೂ ಕೂಡ ಆ ಬೋರ್ಡ್ ನಿಮ್ಮ ಮನೇಲೇ ಇದೆ ಅಂತ ಅನ್ಸುತ್ತಲ್ವಾ, ಇದೆಯೋ ಅಥವಾ ಇಲ್ಲ ತೆಗೆದ್ಬಿಟ್ಟು ಬಂದಿದ್ದೀರೋ ಅಂತ ಒಬ್ಬ ಬೋರ್ಡ್ ಆಫ್ ಡೈರೆಕ್ಟರ್ಗೆ ಹೇಳ್ತಾರೆ. Because ಯಾವತ್ತೂ ಕೂಡ ನಾನೊಬ್ಬ ಡೈರೆಕ್ಟರ್ ಅಂತ ತುಂಬ ಬಿಂಬಿಸ್ಕೊಳ್ಳಿಲ್ಲ, ಎಲ್ಲರ ಸಹ ಕಷ್ಟದಲ್ಲೂ ಕೂಡ ಸಹಾಯ ಮಾಡಿದ್ರು, ಎಲ್ಲರ ಕಷ್ಟವನ್ನ ತಂತರ ನೋಡಿದ್ರು ರಾಜೇಂದ್ರ ಪ್ರಸಾದ್. ಆ ಒಂದು ಗುಣಗಾನವನ್ನ ಕರ್ಣ ಪ್ರತಿಯೊಬ್ಬರನ್ನ ಹೇಳೋದ್ರ ಮುಖಾಂತರ, ಪ್ರತಿಯೊಬ್ಬರ ಬ್ಯಾಕ್ ಸ್ಟೋರಿಯನ್ನ ಹೇಳೋದ್ರ ಮುಖಾಂತರ ಎಲ್ರಿಗೂ ಕೂಡ ಮುಟ್ಟು ನೋಡ್ಕೊಳ್ಳೋ ಹಾಗೆ ಕೊಡ್ತಿದ್ದಾನೆ. ತದನಂತರ ಈ ಕಡೆ ಇನ್ನೊಬ್ಬರ ಹತ್ರ ಬಂದಿದ್ದೆ, ನಿಮ್ಮ ಗಂಡ ಈ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಿದ್ರಲ್ವ, ಅವರು ತೀರ ಹೋಗಿದ್ದ ಕಾರಣಕ್ಕೆ ನಿಮ್ಮನ್ನ ಅವರೇ ಕರೆದು ಬೋರ್ಡ್ ಮೆಂಬರ್ ಮಾಡಿಕೊಂಡು ನಿಮ್ಮ ಮಗಳು ಕೂಡ ಈಗ ಫಾರಿನಲ್ಲಿ ಓದ್ತಾ ಇರ್ಬೇಕಲ್ವಾ ಅಂತ ಎಲ್ಲ ಹೇಳ್ತಿದ್ದಾರೆ. ಇದೆಲ್ಲನೂ ಕೂಡ ಮರ್ತು ಬಿಟ್ರ ಅಂತ ಒಬ್ಬೊಬ್ರು ಒಬ್ಬೊಬ್ರು ಕೂಡ ಚಾಟಿ ಏಟನ್ನ ಬೀಸ್ತಿದ್ದಾರೆ. ಹೋ, ಇವತ್ತೆಲ್ಲ ನೀವು ಈ ವಿನಯ್ ಬೋರ್ಡ್ ಆಫ್ ಡೈರೆಕ್ಟರ್ ಆಗಬೇಕು ಅಂತ ಸಮ್ಮತಿಸ್ಕೊಂಡು ಬಂದಿದ್ರಲ್ವ, ಇವತ್ತು ನನ್ನ ಅಪ್ಪ ರಾಜೇಂದ್ರ ಪ್ರಸಾದ್ ನಿಮ್ಮ ಬೆನ್ನೆಲುಬಾಗಿ ನಿಂತಂತ ರಾಜೇಂದ್ರ ಪ್ರಸಾದ್ ಕೆಳಗಡೆ ಇಳಿಬೇಕು ಅಂತ ಹೇಳ್ತಾ ಇದ್ದೀರಾ ಅಲ್ವಾ, ಅವರ ವಿರುದ್ಧವಾಗಿ ಮಾತನಾಡ್ತಾ ಇದ್ದೀರಾ ಅಲ್ವಾ ಅಂತ ಎಲ್ರಿಗೂ ಚುಚ್ಚಿ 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 ಮಾತನಾಡ್ತಾನೆ. ನಂತರ ಎಲ್ರಿಗೂ ಕೂಡ ಅವರ ತಪ್ಪಿನ ಅರಿವಾಗುತ್ತೆ, ತಾವು ಏನು ಮಾಡ್ತಿದ್ದೀವಿ, ಯಾವುದೋ ಒಂದು ಆಕಾಂಕ್ಷೆಗೆ ಜೋತು ಬಿದ್ದು ನಮ್ಮ ಕಷ್ಟದಲ್ಲಿ ಬೆನ್ನೆಲುಬಾಗಿದ್ದಂಥ ರಾಜೇಂದ್ರ ಅವ್ರಿಗೆ ನಾವು ತಪ್ಪು ಮಾಡ್ತಾ ಇದ್ದೀವಿ ಅನ್ನೋದನ್ನ ಇಲ್ಲಿ ಕರ್ಣ ಮನವರಿಕೆ ಮಾಡಿಕೊಡ್ತಾನೆ. ನಿಮ್ಮ ಅಗತ್ಯನೇ ಇಲ್ಲ, ನೀವು ಯಾರು ಇನ್ನು ಮುಂದೆ ಇಲ್ಲಿ ಬೋರ್ಡ್ ಆಫ್ ಮೆಂಬರ್ಸೇ ಅಲ್ಲ ಅಂತ ಹೇಳ್ಬಿಡ್ತಾನೆ ಕರ್ಣ. ಫೈನಲಿ ಇಲ್ಲಿ ಕರ್ಣ ತನ್ನ ಅಪ್ಪನ ಜಾಗವನ್ನು ಉಳಿಸ್ಕೊಟ್ಟು ಚೇರ್ ಮೇಲೆ ಕೂರಿಸ್ತಿದ್ದಾಗೆ ಅಪ್ಪಂಗೆ ಒಂದು ರೀತಿಯ ಹೆಮ್ಮೆ. ಈ ಕಡೆ ವಿನಯನ್ನ ಒದ್ದು ಓಡಿಸ್ತಿದ್ದಾನೆ ಆಫೀಸಿಂದ ಕರ್ಣ. ಇಲ್ಲಿ ಗಾರ್ಡ್ ಕೆಲಸ ಕೂಡ ಖಾಲಿ ಇಲ್ದಿರೋ ಹಾಗೆ ಇಲ್ಲಿ ಅವಮಾನಕ್ಕೆ ಅವಕಾಶ ಮಾಡಿಕೊಡ್ತಿದ್ದಾನೆ ಕರ್ಣ ವಿನಯ್ಗೆ. ಇದರಿಂದಾಗಿ ಮನೆಯವ್ರು ಎಲ್ಲರೂ ಕೂಡ ಖುಷಿ ಪಡ್ತಾರೆ. ರಾಜೇಂದ್ರ ಅವ್ರಿಗಂತೂ ತುಂಬಾ ಖುಷಿ ಆಗ್ತದೆ. ತನ್ನ ಮಗ ನನ್ನ ಜೊತೆ ಮಾತಾಡ್ತಾ ಇರಲಿಲ್ಲ, ಆದರೂ ಕೂಡ ಇವತ್ತು ನನ್ನ ಮಗ ನನ್ನನ್ನು ಮರ್ಯಾದೆನ ಉಳಿಸಿದಾನೆ, ನಿಜವಾಗ್ಲೂ ಪ್ರೌಡ್ ಫೀಲ್ ಮಾಡ್ಕೋತಿದ್ದಾರೆ. ಮಗನ ಮಾತಾಡ್ಸೋಕೆ ಹೋದ್ರೆ ಮಗ ಮಾತಾಡೋದಿಲ್ಲ, ಆದರೆ ಅಪ್ಪಂಗೆ ಅವಮಾನ ಆದ್ರಂತೂ ಖಂಡಿತ ಸಹಿಸೋನೇ ಅಲ್ಲ. ನಂತರ ಎಲ್ಲರೂ ಕೂಡ ಖುಷಿಯಿಂದ ಮನೆಗೆ ಹೋಗ್ತಾರೆ. ನಂತರ ಸಾಹಿತ್ಯ ಅಲ್ಲೇ ಇದ್ದಾಳೆ. ಈ ಕಡೆ ಕರ್ಣಂಗಂತೂ ಸಾಹಿತ್ಯನ ನೋಡ್ತಿದ್ದಾಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಯಾಕಂದರೆ ಅವನ ಹುಡುಗಿ ಅಲ್ವಾ, ಅವನ ಹುಡುಗಿ ನೋಡ್ತಾ ಇದ್ರೆ ನೋಡ್ತಾನೆ ಇರ್ತಾನೆ. ಈ ಕಡೆ ಸಾಹಿತ್ಯ ಮತ್ತು ಕರ್ಣ ಇಬ್ಬರು ಕೂಡ ತರಲೆ ಮಾಡ್ಕೊಂಡು ಜಗಳ ಮಾಡ್ತಾ ಚೇರಲ್ಲಿ ದೊಪ್ಪ ಅಂತ ಹೋಗಿದೆ. ಸಾಹಿತ್ಯ ಬೀಳ್ತಿದ್ದಾಗೆ ಏನ್ರಿ ಏನ್ರಿ ಅಂತ ಹೇಳಿ ಹತ್ರ ಹೋಗ್ತಿರೋ ಕರ್ಣನ ಇಬ್ಬರು ಕೂಡ ಕಣ್ ಕಣ್ಣ ಸಲಿಗೆ ಆಗ್ತದೆ. ಅದೇ ಸಮಯಕ್ಕೆ ಇಲ್ಲಿ ಸಿಂಚು ಎಂಟ್ರಿ ಕೊಡ್ತಾಳೆ. ಸಿಂಚು ಅಂತೂ ನೋಡಿದ್ದೆ ಕಂಡಾಮಡಲ ಆಗ್ತಾಳೆ. ಆ ಕಡೆ ಅಮ್ಮ ಅಂತೂ ಕರ್ಣ ಸಾಹಿತ್ಯನ ದೂರ ಮಾಡಿದಿದ್ರೇನು, ನಾನು ಸಾಹಿತ್ಯನ ದೂರ ಮಾಡ್ತೀನಿ, ನಿನ್ನ ಮದುವೆ ಕರ್ಣನ ಜೊತೆ ಆಗೋ ಹಾಗೆ ಮಾಡೇ ಮಾಡ್ತೀನಿ, ನೋಡ್ತಾ ಇರೋ ಮಗಳೇ, ನಿನ್ನ ಕೊಟ್ಟಿರೋ ಮಾತನ್ನ ಯಾವುದೇ ಕಾರಣಕ್ಕೂ ನಾನು ತಪ್ಪೋದಿಲ್ಲ ಅಂತ ಹೇಳಿ ಇಲ್ಲಿ ಸಿಂಚುಗೆ ಮಾತು ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಕರ್ಣ ಸಾಹಿತ್ಯನ ನೋಡಿದ್ದೆ ಸಿಂಚುಗೆ ತನ್ನ ಮದುವೆ ಆಗುತ್ತಾ, ಕರ್ಣ ಸಿಗ್ತಾನ ಅನ್ನೋ ಕ್ವೆಶನ್ ಮಾರ್ಕೆ ಇದೆ. ಈ ಕಡೆ ಅರುಂಧತಿಯವರೇ ಕರ್ಣನ ಪಾಲಿಗೆ ವಿಲ್ಲನ್ ಆಗ್ತಿದ್ದಾರೆ. ವಿಲ್ಲನ್ ಅರುಂಧತಿಯ ಎಂಟ್ರಿ ಆಗ್ತದೆ. ಹಾಗಾದ್ರೆ ಇಲ್ಲಿ ಹೇಗೆ ಎಂತು ಅಂದ್ರೆ ಕರ್ಣ ಪ್ರೀತಿಸ್ತಿರೋದು ಅರುಂಧತಿಯವರು ಸಿಂಚುನೇ ಕರ್ಣನ ಪ್ರೇಮಿ ಅಂತ ಅನ್ಕೊಂಡಿದ್ದೆ. ಕರ್ಣನ ಮದುವೆನ ಸಿಂಚು ಜೊತೆ ಫಿಕ್ಸ್ ಮಾಡ್ತಾರೆ. ಇದರಿಂದಾಗಿ ಇಲ್ಲಿ ಕರ್ಣ ಏನ್ ಮಾಡಬೇಕು ಅಂತ ಗೊತ್ತಾಗ.